ಜಮಖಂಡಿ ತಾಲೂಕಿನ ರೈತ ಬಾಂಧವರಿಗೆ ಪಹಣಿಗೆ ಆಧಾರ ಕಾರ್ಡ್ ಸಿಡಿಂಗ್ ಕುರಿತು ಮಾನ್ಯ ತಹಶೀಲ್ದಾರ್ ಸರ್ ಆಡಿಯೋ ಸಂದೇಶ ರವಾನಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಜಮಖಂಡಿಯ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ ಮಾತಾಡ್ತಾ ಇದ್ದೇನೆ. ಎಲ್ಲ ಜಮಖಂಡಿಯ ತಾಲೂಕಿನ ರೈತ ಬಾಂಧವರಲ್ಲಿ ವಿಶೇಷ ಮನವಿ. ನಿಮ್ಮ ನಿಮ್ಮ ಸಂಬಂಧಪಟ್ಟ ಜಮೀನುಗಳಿಗೆ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಘನ ಸರ್ಕಾರದ ಆದೇಶದಂತೆ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಮತ್ತು ಕೃಷಿ ಪರಿಕರಗಳನ್ನು ಪಡೆಯಲು ನಿಮ್ಮ ಉತಾರಿಗೆ ಏನು ಪಹಣಿ ಪತ್ರಿಕೆ ಅಂತೀವಿ, ಅದಕ್ಕೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಇದರಿಂದ ನಿಮಗೆ ಬರ ಪರಿಹಾರ, ಮಳೆಯಿಂದಾಗುವಂತಹ ಎಲ್ಲ ಬೆಳೆ ಪರಿಹಾರಗಳು, ವಿಶೇಷವಾಗಿ ಎಲ್ಲ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ನಿಮಗೆ ಅನುಕೂಲವಾಗುತ್ತದೆ. ಹೀಗಾಗಿ ಎಲ್ಲ ರೈತ ಬಾಂಧವರು ನಿಮ್ಮ ಗ್ರಾಮದ ಗ್ರಾಮ ಸಹಾಯಕರು ಅಥವಾ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಹಿಂದೆ ನಿಮ್ಮ ಚಾವಡಿಗೆ ಹೋಗಿ ಭೇಟಿ ಮಾಡಿ ನಿಮ್ಮ ಎಲ್ಲ ಜಮೀನುಗಳ ಪಹಣಿಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಲು ಈ ಮೂಲಕ ಕೋರಲಾಗಿದೆ..